ಇದ್ರೆ ಆಕೀಗ ಸಡನ್ಲಿ ಅದು ಕಿವಿಗೆ ಏನಾಯ್ತು ಅಂತ ಹೇಳಿ ನೀವು ನೋಡ್ರಿ ಫ್ರೆಂಡ್ಸ್. ಮುಂದೆ ಇದೆ, ಸ್ಕಿಪ್ ಮಾಡಬೇಡ್ರಿ ಫುಲ್. ಅದು ಏನು ಹೇಳ್ಬೇಕಂತ. ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. Ashna family vlogs ಎಲ್ಲರಿಗೂ ಸ್ವಾಗತ ಸುಸ್ವಾಗತ, ಎಲ್ಲರಿಗೂ welcome ಇದೆ. ನಾವು ಅಂದ್ಕೊಂಡಿದ್ದು ನಿನ್ನೆ ವಿಡಿಯೋದಲ್ಲಿನೇ ಹೇಳಿದ್ವಿ ನಿಮಗೆ. ಅಂದರೆ ರಾತ್ರಿಗೆ ನಾವು ಭಾಳ ಲೇಟಾಗಿ ಮಲ್ಕೊಂಡಿವಿ. ಯಾಕೆ ಲೇಟಾಗಿ ಮಲ್ಕೊಂಡ್ವಿ ಅಂದರೆ ಜಾರುಗೆ ನಿನ್ನೆ ಕಿವಿ ಭಾಳ ನೋವಾತು. ಅದು ಪಿಲ್ಲೋ ಇಟ್ಕೊಂಡು ಮಕ್ಕೊಂಡಿದ್ಲಕ್ಕಿ. ಮಕ್ಕೊಂಡಿದ್ರೆ ಆಕೀಗ ಸಡನ್ಲಿ ಅದು ಕಿವಿಗೆ ಏನಾಯ್ತು ಅಂತ ಹೇಳಿ ನೀವು ನೋಡ್ರಿ ಫ್ರೆಂಡ್ಸ್. ಮುಂದೆ ಇದೆ, ಸ್ಕಿಪ್ ಮಾಡಬೇಡ್ರಿ ಫುಲ್. ಅದು ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಭಾಳ ಹತ್ಲಕ್ಕಿ ಅದು ಮುಂದೆ ನಿಮ್ಗೆ ಹೇಳ್ತೀನಿ, ನೀವು ನೋಡ್ರಿ ಫ್ರೆಂಡ್ಸ್ ವಿಡಿಯೋ. ಮತ್ತು ಇವತ್ತಿನ blog ನೋಡಿ ನೀವು. ಇವತ್ತು ನಾನು ರೆಸಿಪಿ ಅದು ಮಾಡ್ತಾ ಇಲ್ಲ, ಇದೆಲ್ಲ ನೋಡಿ ನನಗೆ ಏನೂ ಮಾಡೋದಾಗಲಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ ರಾತ್ರಿಗೆ ನಾವು ಎರಡು ಗಂಟೆಗೇನು ಮಲ್ಕೊಂಡಿವಿ. ಹಾಗಾಗಿ ನಮ್ಗೆ ಯಾವ ರೆಸಿಪಿನೂ ಶೇರ್ ಮಾಡೋದಾಗಿಲ್ಲ. ಆಕೀಗ ಭಾಳ ಅಳಕತ್ತಿದ್ಲಕ್ಕಿ, ಹಾಗಾಗಿ ನಾವು ಬ್ಯಾಡ್ ಬಿಡು ಇವತ್ತು ಅಂಥೇಳಿ ಬಿಟ್ರಿ ಫ್ರೆಂಡ್ಸ್. ಮತ್ತು ನಾಳೆ ನಿಮಗೆ ನೋಡೋಣ, ಮಾಡಿದರೆ ಇಬ್ಬರು ಕೂಡ ಮಾಡ್ತೀವಿ, ನಂದು ಇಲ್ಲಾಂದ್ರೆ ನಂದೇ ಬ್ಲಾಗಿಂಗ್ ಸಿಗುತ್ತೆ ನಿಮಗೆ. ಹಾಗಾಗಿ ಈಗ ನಾನು ತೋರಿಸ್ತೀನಿ ಜಾರು ಮೇಡಮ್ಗೆ ಏನಾಗಿತ್ತು ಕಿವಿಗೆ ಅಂಥೇಳಿ. ಭಾಳ ಭಾಳ ನೋವಾಯ್ತು ಆಕೀಗ. ಅದು ಯಾಕಾಯ್ತು ಅಂಥೇಳಿ ನೋಡಿರಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತಾ. ಹಾಗಾಗಿ ನಾನು ಇವತ್ತು ಏನೋ ಅಡುಗೆದು ಏನೂ ಶೇರ್ ಮಾಡ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಈಗ ಜಾರು ಮೇಡಮ್ಗೆ ಕರಿತೀನಿ ನೋಡಿರಿ ಫ್ರೆಂಡ್ಸ್, ಆಕಿನೇ ಹೇಳ್ತಾಳೆ ನಿಮ್ಗೆ. ಅದು ಭಾಳ ಅಂದರೆ ಭಾಳ ನೋವು ಮಾಡ್ಕೊಂಡ್ಲಕ್ಕಿ ಪಾಪ, ಭಾಳ ಅಳಕತ್ತಿದ್ಲು. ಹಾಗಾಗಿ ನಾವು ಸ್ವಲ್ಪ ರಮ್ಸ್ ಕಳಿಸಿದ್ವಿ. ಜಾರು ಆಮ ಇದ್ರ ಬಾ. ಈಗ ನೋಡಿರಿ ಫ್ರೆಂಡ್ಸ್, ಇದೇ ಥರ ನಾವು ವಿಡಿಯೋ ಡೈಲಿ ನಂದು ವಿಡಿಯೋ ಸ್ವಲ್ಪ ವ್ಲಾಗಿಂಗ್ ನೋಡಿ ನಿಮ್ಗೆ ಎಲ್ಲರೂ ಖುಷಿ ಆದರೆ ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೇಕು. ನೀವು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಈಗ ನಾನು blog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. blog ನೋಡಿರಿ. ಇವತ್ತು ಈಗ ನಾನು ಜಾರು ಕರಿತೀನಿ. ಆಕಿ ಏನೋ ಮಾಡೋಕೆ ಮನ್ಯಾಗ ಮಲ್ಕೊಂಡಾಳ ಏನು ಗೊತ್ತಿಲ್ಲ, ಒಳಗಿದಾಳ. ಜಾರು ಆ ಬೇಟೆ ಮಲ್ಕೊಂಬಿಟ್ಟಾಳ್ರಿ ಆಕಿ ನೋವು ಆಗಿದ್ದಕ್ಕೆ. ಈಗ ಸ್ವಲ್ಪ ರೆಡಿ ಆಗ್ತಾ ಇದ್ದಾಳ ನಾನು ಹೇಳಿದ್ದಕ್ಕೆ. ಹಿಂಗಾಯ್ತು ರಾತ್ರಿಗೆ ಅದು ಕಿವಿಗೆ ಏನಾಗಿತ್ತು ಅಂತ ಹೇಳಿದರೆ, ನಿನ್ನೆ ನೋಡ್ರಿ ಫ್ರೆಂಡ್ಸ್, ಇದು ಕಿವಿ ಐತಲ್ಲ, ಇದು ನೋಡ್ರಿ ಫ್ರೆಂಡ್ಸ್, ಇದು ಕಿವಿಯಾಗ ಹಾಕೊಂಡಿದ್ಲು. ಇದು ಏನು ಮಾಡಾಳಕಿ, ಮಲ್ಕೊಂಡಾಳ. ರಾತ್ರಿಗೆ ಮಲಗೋಗ್ನಾಗ ಇದು ಹಿಂದಿಂದ ಇರ್ತೈತಲ್ಲ, ಮುಂದೆ ಬಂದಿತ್ತು ರೀ ಅದು. ಪಿಲೋ ಇಟ್ಕೊಂಡು ರಾತ್ರಿಗೆ ಸ್ವಲ್ಪ ಈ ಈ ಕಡೆ ಸೈಡ್ ಮಕ್ಕೊಂಡಿದ್ದು, ಸ್ವಲ್ಪ ಈ ಕಡೆ ಸೈಡ್ ಮಲ್ಕೊ ಅಂತ ಹೇಳಿದ್ದೆ. ಮ ಹೇಳಿದ್ದಕ್ಕೆ ಅದು ಒಳಗಿಂದು ಮುಂದೆ ಬಂದಿತ್ತು ಆಕಿಗೆ. ಬಂದು ಭಾಳ ಬ್ಲಡ್ ಬಂತು. ಅವಾಗ ರಾತ್ರಿಗಂತೂ ಫುಲ್ ಒಟ್ಟ ನಿದ್ದಿನ ಮಾಡಿರ್ಲಿಕ್ಕೆ ಹೌದಿಲ್ಲ, ಒಟ್ಟ ನಿದ್ದೆ ಮಾಡಿಲ್ಲ. ನಮಗೂ ನಾವು ಮಲ್ಕೊಂಡಿಲ್ಲ. ಹಾಗಾಗಿ ಇವತ್ತು ಭಾಳ ಲೇಟಾಗಿದ್ವಿ. ನಮ್ಮದು ನಾಷ್ಟಾನೂ ಇವತ್ತು ಲೇಟ್ ಆಯ್ತು. ಹಾಗಾಗಿ ಹಸ್ಬೆಂಡ್ ಇವತ್ತು ಬ್ಯಾಡ ಬಿಡು, ಜಾರುಗ ನೋವು ಐತೆ, ಯಾಕೆ ರಾತ್ರಿಗೆ ನಾನು ಜಲ್ದಿ ಮಲ್ಕೊಂಡಿಲ್ಲ ಏನಿಲ್ಲ. ಹಾಗಾಗಿ ಮುಂಜಾನೆ ಸ್ವಲ್ಪ ಹತ್ತು ಗಂಟೆ ಏನಾಗಿತ್ತು ಅವಾಗ ಎದ್ದೀವಿ ಫ್ರೆಂಡ್ಸ್. ನಿದ್ದಿನ ಹೆಚ್ಚಾಗಿಲ್ಲ, ಲೇಟಾಗಿ ಮಲ್ಕೊಂಬಿಟ್ಟಿದ್ವಿ. ಮತ್ತು ಜಾರು ಯಾವ ಜಾರುಗೂ ಎಬ್ಸಿಲ್ಲ, ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ನಾವು ಬ್ಯಾಡ ಬಿಡು ಅಂಥೇಳಿ ಏನು ಇವತ್ತು ಅಡುಗೆ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡಿಲ್ಲ.
ನಾವು ಮಾಡ್ಕೊಂಡಿವಿ, ಬಟ್ ಹಂಗೆ ಸಿಂಪಲ್ ಮಾಡ್ಕೊಂಡಿದ್ವಿ. ಹಾಗಾಗಿ ಅದು ಇದು ನಾವು ಏನು ಶೇರ್ ಮಾಡಿಲ್ಲ. ಎಲ್ಲರೂ ಕಾಮೆಂಟ್ ಮಾಡಿದ್ರಿ, ಹಾಗಾಗಿ ನಾನ್ ವೆಜ್ ರೆಸಿಪಿ ತೋರಿಸ್ರಿ, ಹಸ್ಬೆಂಡ್ ಜೊತೆ ಅಣ್ಣರ ಜೊತೆ ಮಾಡಿ ತೋರಿಸ್ರಿ ಅಂತ ಹೇಳಿದ್ರಿ. ಅವ್ರಿಗೂ ಹೇಳಿದೆ ನಾನು ನಿನ್ನೆ, ನೋಡೋಣ ಅದೇ ಥರ ಮಾಡೋಣ, ಮತ್ತು ಎಲ್ಲರೂ ಇದೇ ಥರ ನಮ್ಮದು ಇಷ್ಟಪಡಕತ್ರ ಅಂದರೆ ಮಾಡೋಣ ಅಂತ ಹೇಳಿದ್ರು ಹೇಳಿದರು. ನಿನ್ನೆ ಅವ್ರ ಕಣ್ಣಾಗ ಏನು ಹೋಯ್ತಂದರೆ ಕಿತ್ತಳೆ ಹಣ್ಣು ಅವರು ಮಕ್ಕಳ ಜೊತೆ ಆಟ ಆಟ ಆಡ್ಸಕತ್ತಾರ, ಅವ್ರ ಜೊತೆ ಅವರು ಅವ್ರಿಗೇನು ಆಗೈತೆ ಹಿಂಗೆ ತೊಗೊಂಡು ಹಾಕ್ಬಿಟ್ಟಾರ ಮಕ್ಕಳು. ಸ್ವಲ್ಪ ಜಾಸ್ತಿನೇ ಹೋಗೈತೆ, ಸ್ವಲ್ಪ ಹೋದರೆ ಕಣ್ಣಿಗೆ ಏನು ಉರಿ ಆಗ್ತಾ ಇದ್ದಿಲ್ಲ, ಹೀಗಾಗಿ ಸ್ವಲ್ಪ ಜಾಸ್ತಿ ಇದು ಆಯ್ತು ಫ್ರೆಂಡ್ಸ್. ಹಾಗಾಗಿ ಕಣ್ಣು ಭಾಳ ನೋವಾದವು ಅವ್ರದ್ದು. ಅದು ಅಂದರೆ ಮತ್ತು ಈಕಿ ಇದೊಂದು ರಾತ್ರಿಗೆ ಹಿಂಗಾಯ್ತಲ್ಲ, ನಮ್ಗೆ ಭಾಳ ಬೇಜಾರು ಅನಿಸಿತು. ಹಿಂಗಾದ್ರೂ ನೋವು ಐತಿ. ಈಗ ಕರ್ಕೊಂಡು ಹೋಗ್ತೀನಿ ಜಾರು ಮೇಡಮ್ ಕ ಇದು ಇದು ಶಾಪಿಗೆ, ಅಂಗಡಿಗೆ ಕರ್ಕೊಂಡು ಹೋಗ್ಬೇಕು. ಕಟ್ ಕಟ್ ಮಾಡಿಸ್ಬೇಕಂತ ನನ್ಗೆ ಅನ್ಸಾಕತ್ತೈತೆ. ಇಲ್ಲಾಂದ್ರೆ ಏನಾರ ಸೆಪ್ಟಿಕ್ ಆದ್ರೆ ಏನು ಮಾಡಬೇಕು? ಇದೇನು ಗೋಲ್ಡಿಂದ ಐತೆ, ಏನು ಸೆಪ್ಟಿಕ್ ಆಗಲ್ಲ ಅಂಥೇಳಿ ನಾನು ಅಂದ್ಕೊಂಡೀನಿ. ಅಂದರೆ ಬೇಡ ಇದು ತೆಗೆದು ಬಿಡೋಣ ಅಂಥೇಳಿ ನಾನು ಇದು ಮಾಡಕತ್ತೀನಿ. ಈಕಿ ಮುಟ್ಟಕ್ಕನ ಕೊಡವಲ್ದು, ಅಷ್ಟು ನೋವು ಐತೆ, ಭಾಳ ನೋವು ಐತೆ ಸರ್, ಭಾಳ ನೋವು ಐತೆ.
ಹ್ಮ್.
ಸ್ವಲ್ಪ ಏನು ಕಡಿಮೆ ಆಗೈತೆ, ಸ್ವಲ್ಪ ಅರಿಶಿನ ಹಚ್ಚಿದ್ದೆ ನಾನು ರಾತ್ರಿಗೆ. ಹಾಂ, ಕಡಿಮೆ ಐತಿಲ್ಲ ಅಷ್ಟೈತೆ? ಹಾಂ, ಮಾಡಬೇಡ, ಸೀದಾ ನಿಂದ್ರ. ಹಾಂ,
ಕಡಿಮೆ.
ಸ್ವಲ್ಪ ಕಡಿಮೆ ಆಯ್ತು ನೋವು. ಹಾಂ ಫ್ರೆಂಡ್ಸ್ ಹೇಳಿ ಹೆಂಗಾಯ್ತು ಅಂತ ಹೇಳಿ ನಿನ್ನೆ ಹೇಳಿ ಹೇಳ ಹೆಂಗಾಯ್ತು ಹೇಳ, ಏನಾಯ್ತು?
ಹ್ಮ್. ಹ್ಮ್. ಹ್ಮ್.
ಹ್ಞೂ, ನಿಂದ ತಪ್ಪಲ್ಲ ಅದು? ಹಾಂ, ಏನಂತ ತಪ್ಪು? ಭಾಳ ಇದು ಆಗುತ್ತೆ ಈಗ. ಹಾಗಾಗಿ ಪಾಪ ಭಾಳ ಇದು ಮಾಡಿದ್ಲು. ಇಲ್ಲಿ ತಗೋ ಕಮ್ಮಿ ಆಗುತ್ತಾ. ಈಗ ಬಜಾರ್ಗೆ ಹೋಗೋಣ, ಶಾಪ್ಗೆ ಹೋಗಿ ಜ್ಯುವೆಲ್ರಿ ಶಾಪ್ ಹೋಗಿ ಅದು ಕಟ್ ಮಾಡಿಸ್ಬಿಡೋಣ ಬೇಡ ಅಂದರೆ. ಹ್ಞೂ ನೋಡಿರಿ ಫ್ರೆಂಡ್ಸ್, ಇವತ್ತು ನಮ್ಮದು ಚಿಕ್ಕ blog ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊತೀನಿ.
ಹ್ಮ್.
ಇಷ್ಟ ಆದರೆ ಒಳ್ಳೆ ಕಾಮೆಂಟ್ ಮಾಡಿರಿ. ಮತ್ತು ಜಾರು ಮೇಡಮ್ದು ಹಿಂಗೆ ಕಿವಿಗೆ ಹಿಂಗಾಗಿತ್ತು ಅಂತ ಹೇಳಿ ಏನು ನಾನು ಬ್ಲಾಗ್ನಲ್ಲಿ ರೆಸಿಪಿ ಅದು ಶೇರ್ ಮಾಡಿಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊತೀರ ಅಂಥೇಳಿ ಅಂದ್ಕೊಂಡೆ ನಾನು. ಯಾಕಂದರೆ ಹಿಂಗೆ ಆದ ತಕ್ಷಣವೇ ನನಗೆ ಏನೋ ತೊ ಮಾಡೋದು ಸ್ಪೆಷಲಾಗಿ ಅಡುಗೆ ನನಗೆ ಇಷ್ಟ ಇದ್ದಿದ್ದಿಲ್ಲ.
ಮಮ್ಮಿ ಮಮ್ಮಿ ಇವತ್ತು ನೀವು ಕೇಕ್ ಮಾಡಕತ್ತೀರಲ್ರಿ?
ಹ್ಞೂ, ಇವತ್ತು ಕೇಕ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿವಿ. ಈಕೀಗ ಈಗ ಮನ್ಯಾಗ ಇದ್ದಾಳ, ಮತ್ತು ಈಕಿ ಏನು ಹೇಳ್ತಾಳ ಅದು ಮಾಡ್ಕೊಡ್ಬೇಕು ಈಗೀಗ ಭಾಳ.
ಇವತ್ತು ಸ್ಪೆಷಲ್ ರೀ ಇವತ್ತು ಡಿಶ್. ಇವತ್ತು ಸಂಡೇ ಐತ್ರಿ.
ಇವತ್ತು ಸಂಡೇ ಐತೆ, ಮಕ್ಕಳು ಮನೇಲಿ ಇದ್ದಾರ, ಹಾಗಾಗಿ ಕೇಕ್ ಮಾಡಿಕೊಡು ಮಮ್ಮಿ ಅನ್ನಕ.
ಇಲ್ರಿ ಮಮ್ಮಿ, ನನ್ ನಂದು ಎಕ್ಸಾಮ ನಿನ್ನೆನೂ ಮುಗೀತ್ರಿ ನಂದು.
ಹ್ಞೂ, ಎಕ್ಸಾಮ್ ಇದು ಮೂರು ದಿನ ಮುಗಿದು, ಎರಡು ದಿ ಒಂದು ದಿನಕ್ಕೆ ಎರಡು ಪೇಪರ್ ಇದ್ವಲ್ಲ.
ಹ್ಞೂ, ಒಂದಿನ ಒಂದು ಎರಡು paper G K drawing madam ಅದು ಕಟ್ಸಿರ್ರಿ ಪೇಪರ್.
ಹ್ಞೂ ಹ್ಞೂ ಮತ್ತು ಇವರು ಪಿಕ್ನಿಕ್ನ ಹೋಗ್ತಾ ಇದ್ದಾರ, ಅದು ಯಾವಾಗ ಐತಮ್ಮಿ?
Friday, Saturday, Thursday Thursday
Thursday Monday ಹೋಗ್ತಾರೆ. ಮಂಡೇ ಅಂದ್ರು ನೀವು ಮೇಡಮ್, ನಾಳೆ ಇಲ್ಲಾಂದ್ರೆ ನಾಡ್ದು ಹೋಗ್ತಾರೆ ಪಿಕ್ನಿಕ್ಕಿಗೆ.
Monday. ಹ್ಞೂ.
ವಂಡರ್ಲಾಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವ್ರಿಗೆ, ಹಾಗಾಗಿ.
ಇಲ್ರಿ, Tuesday water park.
Water park ಕರ್ಕೊಂಡು ಹೋಗ್ತಾರೆ ಇವ್ರಿಗೆ. ಹಾಗಾಗಿ ಮಕ್ಳಿಗೆ ನಾವು ಏನು ಕಳಿಸ್ತಾ ಇಲ್ಲ, ಬ್ಯಾಡ ಅಂಥೇಳಿ. ಈಕಿಗೆ ಇದು ಕಳಿಸ್ಬೇಕಂದ್ರೆ ಈಕಿಗೆ ಸ್ವಲ್ಪ ನೋವು ಮಾಡ್ಕೊಂಬಿಟ್ಟಾಳ, ಹಾಗಾಗಿ ಬ್ಯಾಡ ಬಿಡ ಅಂಥೇಳಿ ಇನ್ನು ಮುಂದಿನ ಸರಿ ಹೋಗಂತ ಕಿವಿ ಎಲ್ಲ ನೋವು ಕಡಿಮೆ ಆಗಲಿ.
ಇವಾಗ ನಾವು ನಾವು ಆಲ್ಮಟ್ಟಿಗೆ ಹೋಗ್ತೇವೆ.
ಆಲ್ಮಟ್ಟಿ ಡ್ಯಾಮ್ ಹೋಗೋಣ ನೋಡೋಣ, ಮಕ್ಳೇನು ಅಂತಾರ ಅದು ಕೇಳಬೇಕು. ಈಗಂತೂ ಈಕಿ ಫುಲ್ ಪಾಪ ಆಗ್ಬಿಟ್ಟಾಳ, ನೋವಾಗಿತ್ತಲ್ಲ ಫುಲ್ ಇದಾಗ್ಬಿಟ್ಟಾಳ್ರಿ ಈಕಿ. ಹೇಳಿದ್ ಕೇಳಬೇಕು, ಈಕೆ ಕೊಟ್ಟು ಏನು ಕೇಳ್ತಾ ಕೊಡಿಸ್ಬೇಕು, ಆ ಥರ ಮಾಡಿಬಿಟ್ಟಾಳ ನಮ್ಗೆ ಈಕಿ ಜಾರು ಮೇಡಮ್. ಹಾಂ
ಹ್ಮ್.
ಓಕೆ ಫ್ರೆಂಡ್ಸ್, ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ Ashna ಫ್ಯಾಮಿಲಿ ವ್ಲಾಗ್ಸ್ಗೆ. ಓಕೆ, ಇವತ್ತಿನ vlog ಇಲ್ಲೇ ಎಂಡ್ ಮಾಡೋಣ. ಇದು ಜಾರುದು ಪಾಕೆಟ್ ಮನಿ ಇದ್ರಾಗೆ ಜಮಾ ಮಾಡ್ತಾಳಿಕಿ. ಎಷ್ಟಾಗಿದೆ ಅಂದ್ರಕ್ಕ? ಹಾಂ
ಒಂದ್ ಸಾವಿರ ಅದೇ ಇರ್ತದೆ.
ಹಾಂ, ಭಾಳ ಇದು ಕಾಯಿನ್ ಜಾಸ್ತಿ ಹಾಕ್ಯಾಳ, ನೋಟ್ ಇದಾವ. ಎಷ್ಟಾಗಿದೆ ಅಂತ ಹೇಳಿ ಆಮೇಲೆ ಫುಲ್ ಆಗಿಂದ ತೋರಿಸ್ತೀವಿ ನಾವು, ಹೌದಿಲ್ಲ?
ಹ್ಮ್.
ಕಿವಿಗೆ ಈಕೀಗ ಈ ಥರ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಅದು ಭಾಳ ನೋವಾಗತ್ತೈತೆ ಅಂತಾರು, ಭಾಳ ನೋವೈತೆ ನೋಡ್ರಿ.
ಹ್ಮ್ ಹ್ಮ್.
ಭಾಳ ಇದ್ರ ರಾತ್ರಿಗೆ ಭಾಳ ಬ್ಲಡ್ ಬಂತಿದ್ದಕ್ಕೆ. ಯಾರು ನಾಷ್ಟ ಮಾಡಿಲ್ಲ? ಹಾಂ, ಯಾಕೆ ಇನ್ನೂ ನೋವು ಐತೇನು?
ಇಲ್ಲ. ಹ್ಮ್.
ಅದು ಸ್ವಲ್ಪ ಮಲ್ಲಮ್ಮ ಅದು ಹಚ್ಚಿದ್ರೆ ಕಡಿಮೆ ಆಗುತ್ತೆ. ಹಾಂ, ಕಡಿಮೆ ಆಗುತ್ತೆ. ಹಾಂ,
ಇದು ಚಾ ಬಿಸ್ಕೆಟ್ ಇದು ಮಾಡಿ.
ಜಾರುಗ ಕಿವಿಗೆ ಏನಾಗಿದೆ ಅಂತ ಹೇಳಿ ನಾವು ಮುಂದೆ ನೋಡ್ರಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಭಾಳ ನೋವು ಆತಕ್ಕೀಗ, ಹೌದಿಲ್ಲ?
ಹ್ಮ್.
ಈಗ ಇಲ್ಲೇ ಕುಂದಿರ್ತೀನಿ. ಇನ್ನು ನಮ್ಮದು ನಾಷ್ಟ ಆಗಿಲ್ಲ, ಲೇಟಾಗಿ ಎದ್ದಿದ್ವಲ್ಲ, ಹಾಗಾಗಿ ಈಗ ನಾಷ್ಟಾನು ಮಾಡಬೇಕು. ಈಗ ನಾನು ಕಿಚನ್ಗೆ ಹೋಗ್ತೀನಿ, ಅದು ಸ್ವಲ್ಪ ನಾಷ್ಟ ಮಾಡಿಕೊಟ್ಟು ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಇವತ್ತು ನಾನು ಏನೂ ಶೇರ್ ಮಾಡ್ತಾಯಿಲ್ಲ ಅಡುಗೆದು, ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್ ನಾನು ಕಿಚನ್ಗೆ ಬಂದೀನಿ. ಲೈಟಾಗಿ ಏನೋ ಅವರು ನಾಷ್ಟ ಕೇಳ್ತಾರೆ, ಅದು ನಾಷ್ಟ.